ಮಾಘ ಮಾಸದ ಒಂದು ಹುಣ್ಣಿಮೆಯಲ್ಲಿ ವಿಶೇಷತೆ ಅಮ್ಮನವರಿಗೆ ಅಭಿಷೇಕ ನೋಡಿ. ಆ ಅಭಿಷೇಕಕ್ಕೆ ಮತ್ತೆ ವಿಶೇಷವಾದ ಒಂದು ಹುಣ್ಣಿಮೆಗೆ ಭಾಗವಹಿಸಿದಾಗ ಮಾನವನ ಜೀವನದಲ್ಲಿ ಬರುವಂತ ಎಲ್ಲ ಸಮಸ್ಯೆಗಳು, ಯಾವುದು ಮದುವೆ ವಿಚಾರ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ಆರೋಗ್ಯ ಮೇನಾಗಿ ಆರೋಗ್ಯ ಸಮಸ್ಯೆ ಇರುವಂತವ್ರು, ಮತ್ತೆ ಮನೆಯಲ್ಲಿ ದಾಂಪತ್ಯದಲ್ಲಿ ಸಮಸ್ಯೆ ಆಗಿರುವಂತದ್ದು, ಮನೆ ಕಟ್ಟಬೇಕು, ಮತ್ತೆ ಎಲ್ಲಾ ಶತ್ರುಗಳ ಬಾಧೆ, ಇತರ ಸಮಸ್ಯೆಗಳಿಗೆಲ್ಲ ಈ ಬಂದು ಹುಣ್ಣಿಮೆಗೆ 12ನೇ ತಾರೀಕು ಬಂದು ಬೆಳಗ್ಗೆ ಅಮ್ಮನವರ ಮಂಗಳ ದ್ರವ್ಯ ಸ್ನಾನವನ್ನ ಮಾಡಿ ಅದಾದ ನಂತರ ಹೋಮಕ್ಕೆ ಕೂತ್ಕೊಂಡಾಗ ಎಲ್ಲ ಸಮಸ್ಯೆಗಳನ್ನ ಶೀಘ್ರವಾಗಿ ಶಿವ ಅಮ್ಮನವರು ಅನುಗ್ರಹ ಕೊಡುವಂತದ್ದು ಈ ಕ್ಷೇತ್ರದ ಒಂದು ವಿಶೇಷತೆ.
ಜಯ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ bhadrakali ಶಕ್ತಿಪೀಠ.
ಮೂರುಗಲ್ಲು ಪುರಾಧಿನಾಯಕಿ bhadrakali ನಮೋಸ್ತುತೇ.
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಹತ್ತಿರ ಇರುವ kalappanahalli ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ.
ಜಯ ಕಾಳಿ ಭದ್ರಕಾಳಿ.
ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರೌದ್ರಾರೂಪೇ ಮಹಾಕಾಳಿ bhadrakali ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವ ಕಾರ್ಯಾರ್ಥಂ ಸರ್ವವರ ಪ್ರದಾಯಿನಿ ಭದ್ರಕಾಳಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ kalappanahalli ಎಂಬ ಗ್ರಾಮದಲ್ಲಿ ನೆಲೆಗೊಂಡು bhadrakali ಎಂಬ ಶಕ್ತಿಪೀಠದಲ್ಲಿ ಶ್ರೀಚಕ್ರ ಸಮೇತವಾಗಿ ಶಿವ ಶಕ್ತಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ವಿಶೇಷತೆ, ಈ ಕ್ಷೇತ್ರದ ಒಂದು ಪವಾಡಗಳನ್ನು ಇವತ್ತು ನಿಮ್ಮ ಮುಂದೆ ನಾನು ತಿಳಿಸ್ಕೊಡೋಕ್ಕೆ ಅಮ್ಮನವರೊಂದು ಆಜ್ಞೆ ಆಗಿದೆ. ಶ್ರೀ ಕ್ಷೇತ್ರದಲ್ಲಿ ಶ್ರೀಚಕ್ರ ಸಮೇತವಾಗಿ ನೆಲೆಸಿರುವಂಥ ಶಿವ ಮತ್ತು ಅಮ್ಮನವರ ಒಂದು ಶಕ್ತಿ ಅಂತಂದ್ರೆ ಬಹಳಷ್ಟು ವಿಶೇಷವಾಗಿರುವಂಥದ್ದು. ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರನ್ನ ಅವರ ಕಷ್ಟಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಕೇಳಿದನ ವರಪ್ರಸಾದವಾಗಿ ನೀಡುವಂಥವಳು bhadrakali ಮತ್ತೆ ಶಿವ.
ಈ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆ ಹೊತ್ತು ಬಂದಂತ ಭಕ್ತರ ಅವರ ಕಣ್ಣೀರನ್ನು ಒರೆಸಿ ಅವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಜಗತ್ತಿಗೆ ತಾಯಿಯಾಗಿರುವಂತ ಮಾತೃಸ್ವರೂಪಳಾಗಿರುವಂತ ಶ್ರೀ bhadrakali ಸಮೇತವಾಗಿ ಶಿವ. ಯಾಕಂದ್ರೆ ಶಿವ ಶಕ್ತಿ ಒಂದೇ ಜಾಗದಲ್ಲಿರೋದ್ರಿಂದ ಯಾವುದೇ ಒಂದು ಸಮಸ್ಯೆಯಿಂದ ಬಂದಂತ ಭಕ್ತರ ಅವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಕೊಟ್ಟು ಅವರವರ ಇಷ್ಟಾರ್ಥಗಳನ್ನ ಅತಿ ಶೀಘ್ರದಲ್ಲಿ ಪರಿಹಾರ ಕೊಡುವಂತೋಳೇ bhadrakali ದೇವಿ. ಇಲ್ಲಿನ ವಿಶೇಷತೆ ಏನಂತಂದಾಗ ಬಹಳಷ್ಟು ವಿಚಾರ ಇರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಯಾಕಂದ್ರೆ ಬಹಳಷ್ಟು ದೇಶಗಳಿಂದ, ಬಹಳಷ್ಟು ಊರುಗಳಿಂದ, ಇಷ್ಟೀ ತಾಲೂಕಿನಿಂದ, ಎಲ್ಲ ಕಡೆಯಿಂದ, ಹೊರದೇಶಗಳಿಂದ ಬಂದು ಅಮ್ಮನ ಸೇವೆಯನ್ನು ಮಾಡಿ ಎಷ್ಟೋ ಜನ ಅವರ ಒಳಿತನ್ನು ಕಂಡಿರುವಂಥದ್ದು ಬಹಳಷ್ಟು ವಿಶೇಷವಾಗಿದೆ ಈ ಕ್ಷೇತ್ರದಲ್ಲಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ವಿಶೇಷತೆ ಏನು, ಈ ಕ್ಷೇತ್ರಕ್ಕೆ ಬಂದು ಯಾವ ತರ ನಾವು ಅಮ್ಮನವರಿಗೆ ಸೇವೆ ಮಾಡಬೇಕು, ಈ ಕ್ಷೇತ್ರದಲ್ಲಿ ಯಾವ ತರ ನಾವು ಪೂಜೆಯನ್ನು ಸಲ್ಲಿಸಬೇಕಂತನ್ನ ಒಂದು ವಿಚಾರ ಅಂತಂದಾಗ, ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಚಾರ ಸಹ ಇರುವಂಥದ್ದು ಬಹಳಷ್ಟು ವಿಶೇಷ. ತುಂಬಾ ಜನ ಹೇಳ್ತಾರೆ, ಇಲ್ಲಿ ಮಲಗಿರುವಂಥವ್ರು, ಸುಮಾರು ಮಲಗಿರುವಂಥವ್ರು ಹೇಳ್ತಾರೆ, ಇಲ್ಲಿ ಅಮ್ಮನವರ ಸಂಚಾರ ರಾತ್ರಿ ಹೊತ್ತು ಇರುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮನೆ ವಿಚಾರ ಆಗಿರ್ಬೋದು, ಯಾವುದೇ ಒಂದು ವಿಚಾರ ಆಗಿರ್ಬೋದು, ಶತ್ರು ಬಾಧೆ ಆಗಿರ್ಬೋದು, ಮತ್ತೆ ಮನೆಯಲ್ಲಿ ಹಣಕಾಸು ವಿಚಾರ ಆಗಿರ್ಬೋದು, ದಾಂಪತ್ಯದಲ್ಲಿ ಸಮಸ್ಯೆ ಆಗಿರ್ಬೋದು, ಈ ಸಮಸ್ಯೆಗಳಿಗೆಲ್ಲ ಈ ತಾಯಿಯಿಂದ ಶೀಘ್ರವಾಗಿ ಪರಿಹಾರ ಕೊಡುವಂತೊಳೆ ಮಾತೆಯ ಸ್ವರೂಪಳಾಗಿರುವಂಥ bhadrakali. ಮತ್ತೆ ಇಲ್ಲಿ ವಿಶೇಷತೆ ಶುಕ್ರವಾರ, ಮಂಗಳವಾರ, ಭಾನುವಾರ ಬಹಳಷ್ಟು ವಿಶೇಷವಾಗಿರುವಂಥ ದಿನಗಳು. ಮಾಘ ಮಾಸದ ಒಂದು ಹುಣ್ಣಿಮೆಯಲ್ಲಿ ವಿಶೇಷತೆ ಅಮ್ಮನವರಿಗೆ ಅಭಿಷೇಕ ನೋಡಿ. ಆ ಅಭಿಷೇಕಕ್ಕೆ ಮತ್ತೆ ವಿಶೇಷವಾದ ಒಂದು ಹುಣ್ಣಿಮೆಗೆ ಭಾಗವಹಿಸಿದಾಗ ನಿಮ್ಮ ಎಲ್ಲ ಕಷ್ಟಗಳು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು ವಿಶೇಷ. ಯಾಕಂದ್ರೆ ಈ ಮಾಘ ಮಾಸದಲ್ಲಿ ಬರುವಂತ ಹುಣ್ಣಿಮೆಯಲ್ಲಿ ಅಮ್ಮನವರ ಸೇವೆಯನ್ನು ಮಾಡಿ ಬೆಳಗಿನ ಜಾವ ಬಂದು, ಯಾಕಂದ್ರೆ ಕೆಲವು ಕಡೆ ಆ ಹರಿಯ ನೀರು ಇರ್ತದೆ ಮತ್ತೆ ನದಿಗಳಿರ್ತದೆ, ಆದ್ರೆ ಇಲ್ಲಿ ಅಮ್ಮನವರ ಒಂದು ತೀರ್ಥವನ್ನ ಜನರ ಭಕ್ತರ ಮೇಲೆ ಸಂಪ್ರೋಕ್ಷಣೆ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಆ ಮಾಘ ಮಾಸದ ಹುಣ್ಣಿಮೆಗೆ ಬಂದು ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸಿ ಆ ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿದಾಗ ನೀವೇನು ಸಂಕಲ್ಪದಿಂದ ಈ ಕ್ಷೇತ್ರಕ್ಕೆ ಬಂದಿರ್ತೀರೋ, ಯಾವ ಬಾಧೆ ಹೊತ್ತು ಈ ಕ್ಷೇತ್ರಕ್ಕೆ ಬಂದಿರ್ತೀರೋ ಅತಿ ಶೀಘ್ರದಲ್ಲಿ ಪರಿಹಾರ ಸಿಗುವಂಥದ್ದು ಖಚಿತ. ಹಾಗಾಗಿ ಬೆಳಗಿನ ಜಾವಲ್ಲಿ 6 ಗಂಟೆಗೆ ಅಮ್ಮನವರಿಗೆ ಮಹಾಮಂಗಳಾರತಿ ಆಗ್ತದೆ. ಹುಣ್ಣಿಮೆಯಲ್ಲಿ 12ನೇ ತಾರೀಕು, ಇದೇ ತಿಂಗಳ 12ನೇ ತಾರೀಕು ಮಾಘ ಮಾಘ ಮಾಸದ ಒಂದು ಹುಣ್ಣಿಮೆ ವಿಶೇಷವಾಗಿ ಅಮ್ಮನವರಿಗೆ ಅಭಿಷೇಕ ಆದ ನಂತರ 6 ಗಂಟೆ ಮಹಾಮಂಗಳಾರತಿ ಆಗ್ತದೆ. ಅದಾದ ನಂತರ ಭಕ್ತರಿಗೆ ಅಮ್ಮನವರ ಅರ್ಶಿಣ ನೀರನ್ನ ಮಂಗಳದ್ರವ್ಯ ಸ್ನಾನವಾಗಿ ಉಪಯೋಗಿಸುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಈ ಹುಣ್ಣಿಮೆ ಅಂತಂದ್ರೆ ಬಹಳಷ್ಟು ಹೊಸದನ್ನು ತಂದುಕೊಡುವಂಥದ್ದು ನಮ್ಮ ಜೀವನದಲ್ಲಿ ಮಾಘ ಮಾಸ ಅನ್ನುವಂಥದ್ದು. ಯಾಕಂದ್ರೆ ಹೋಗ್ತಾ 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 ಹೊಸ ಚಿಗುರನ್ನು ಬರುವಂಥದ್ದು ಜೀವನದಲ್ಲಿ ಇರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಉಗಾದಿವರೆಗೂ ಬಹಳಷ್ಟು ವಿಶೇಷ ದಿನಗಳಿರ್ತದೆ. ಹಾಗಾಗಿ ಈ ಹುಣ್ಣಿಮೆಗೆ ಬಂದು ಅಮ್ಮನವರ ಸೇವೆಯನ್ನು ಮಾಡಿ, ಮತ್ತೆ ಅಲ್ಲಿ ಸ್ನಾನವನ್ನು, ಮಂಗಳದ್ರವ್ಯ ಸ್ನಾನವನ್ನು ಮಾಡಿ, ಇಲ್ಲಿ ಹೋಮ ಇರ್ತದೆ ಅಮ್ಮನವರದ್ದು ಬೆಳಗ್ಗೆ 10 ಗಂಟೆಗೆ. ಆ ಹೋಮಕ್ಕೆ ಭಾಗವಹಿಸಿ ಈ ಎಲ್ಲ ಪೂಜಾ ಕೈಕರ್ಯಗಳನ್ನ ಭಾಗವಹಿಸಿದಾಗ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಶೀಘ್ರವಾಗಿ ತಾಯಿ ಮತ್ತು ಶಿವನ ಅನುಗ್ರಹದಿಂದ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಏನು ಸಮಸ್ಯೆಗಳಂದಾಗ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳು, ಯಾವುದು ಮದುವೆ ವಿಚಾರ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ಆರೋಗ್ಯ ಮೇನಾಗಿ ಆರೋಗ್ಯ ಸಮಸ್ಯೆ ಇರುವಂಥವ್ರು, ಮತ್ತೆ ಮನೆಯಲ್ಲಿ ದಾಂಪತ್ಯದಲ್ಲಿ ಸಮಸ್ಯೆ ಆಗಿರುವಂಥದ್ದು, ಮನೆ ಕಟ್ಟಬೇಕು, ಮತ್ತೆ ಎಲ್ಲ ಶತ್ರುಗಳ ಬಾಧೆ, ಈ ಥರ ಸಮಸ್ಯೆಗಳಿಗೆಲ್ಲ ಈ ಬಂದು ಹುಣ್ಣಿಮೆಗೆ 12ನೇ ತಾರೀಕು ಬಂದು ಬೆಳಗ್ಗೆ ಅಮ್ಮನವರ ಮಂಗಳ ದ್ರವ್ಯ ಸ್ನಾನವನ್ನ ಮಾಡಿ, ಅದಾದ ನಂತರ ಹೋಮಕ್ಕೆ ಕೂತ್ಕೊಂಡಾಗ ಎಲ್ಲ ಸಮಸ್ಯೆಗಳನ್ನ ಶೀಘ್ರವಾಗಿ ಶಿವ ಅಮ್ಮನವರು ಅನುಗ್ರಹ ಕೊಡುವಂಥದ್ದು ಈ ಕ್ಷೇತ್ರದ ಒಂದು ವಿಶೇಷತೆ. ಹಾಗಾಗಿ ಇದೇ ಮಾಘ ಮಾಸದ ಹುಣ್ಣಿಮೆಗೆ ಬಂದು ಅಮ್ಮನವರ ಸೇವೆಗೆ ಪಾಲ್ಗೊಳ್ಳಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು, ನಿಮ್ಮ ಜೀವನದಲ್ಲಿ ಹೊಸದನ್ನು ತಂದುಕೊಡುವಂಥದ್ದು ಆ ವಿಶೇಷವಾಗಿರುವಂಥದ್ದು. ಯಾಕಂದ್ರೆ ಈ ಮಾಘ ಮಾಸದಲ್ಲಿ ಬರುವಂತ ವಿಶೇಷವಾದ ದಿನ ಅಂತಂದ್ರೆ ಈ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಬಹಳಷ್ಟು ವಿಶೇಷವಾಗಿ ಶಕ್ತಿ ಇರುವಂಥ ದಿನ. ಹಾಗಾಗಿ ಬಂದು ಆ ಹುಣ್ಣಿಮೆಗೆ ಬಂದು ಒಂದು ರಾತ್ರಿ ಇಲ್ಲಿ ಆರೋಗ್ಯ ಸಮಸ್ಯೆ ಇರುವಂತರು ಉಳ್ಕೊಂಡು ಈ ಕ್ಷೇತ್ರದಲ್ಲಿ ಉಳ್ಕೊಂಡು ಹೋದಾಗ ಅವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಆಗ್ತದೆ. ಅಮ್ಮನವರ ಸಂಚಾರದಿಂದ ಯಾವ ಸಮಸ್ಯೆಯಿಂದ ಒತ್ತು ಬಂದು ಆ ಕ್ಷೇತ್ರದಲ್ಲಿ ಮಲಗ್ತಾರೋ ಅವರ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಕೊಡ್ತಾರೆ. ಯಾಕಂದ್ರೆ ಶಿವಶಕ್ತಿ ಸಂಚಾರ ಸಹ ಈ ಕ್ಷೇತ್ರದಲ್ಲಿ ಇದೆ. ಬಹಳಷ್ಟು ಜನ ಹೇಳ್ತಾರೆ, ನಾವು ನೋಡಿದೀವಿ. ಹಾಗಾಗಿ ಬಂದು ಆ ಹುಣ್ಣಿಮೆಯಲ್ಲಿ ಸ್ನಾನವನ್ನು ಮಾಡಿ ಹೋಮಕ್ಕೆ ಭಾಗವಹಿಸಿ ಒಂದು ದಿವಸ ಇಲ್ಲಿ ಉಳ್ಕೊಂಡು ಅಮ್ಮನವರ ಸೇವೆ ಮಾಡಿ ಹೋಗಿ ನಿಮ್ಮ ಎಲ್ಲ ಕಷ್ಟಗಳ ಶೀಘ್ರವಾಗಿ ಪರಿಹಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಶುಭ ಉಂಟು ಮಾಡುವಂಥದ್ದು bhadrakali ಒಂದು ಅನುಗ್ರಹ ಆಗಿರ್ತದೆ. ಭಕ್ತರ ಕೇಳುವಂತ ಒಂದು ವಿಚಾರ ಅಂತಂದಾಗ ಈ ದೇವಸ್ಥಾನದ ಒಂದು ಆಚರಣೆ ಮತ್ತು ಈ ದೇವಸ್ಥಾನದ ಬರುವಂತ ಭಕ್ತರಿಗೆ ಯಾವ ತರ ನಾವು ಪರಿಹಾರ ಮಾಡ್ಕೊಂಬ ಗುರುಗಳೇ ಅಂತಂದಾಗ ಕೆಲವರಿಗೆ ಪಾಪ ಗೊತ್ತಾಗಲ್ಲ, ಏನು ದೇವಸ್ಥಾನಕ್ಕೆ ಬಂದ ಬಗ್ಗೆ ಏನು ಯಾವ ಥರ ಪರಿಹಾರ ಕೊಟ್ಕೊಂಬೇಕು ನಾವು, ಅದು ಯಾವ ಥರ ನಾವು ಇಲ್ಲಿ ಸೇವೆ ಮಾಡುವಂಥ ಇರ್ತದೆ, ಯಾವ ಥರ ದೀಪ ಹಚ್ಚೋದು ಅಂತ ಇರ್ತದೆ, ಬಹಳಷ್ಟು ಜನಕ್ಕೆ ಕುತೂಹಲ ಇರ್ತದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಕಾಣಿಕೆ ರೂಪದಲ್ಲಿ ಕಟ್ಟುವಂಥದ್ದು ಹರಕೆ ವಿಶೇಷ, ಬಹಳಷ್ಟು ವಿಶೇಷ.
ಆ ಕಾಣಿಕೆ ಅಂದರೆ ಪ್ರತಿಯೊಬ್ಬ ಜೀವನದಲ್ಲಿ ಬರುವಂಥ ಕಷ್ಟಗಳಿಗೆ ಯಾವ ಥರ ಪರಿಹಾರ, ಯಾವ ಥರ ನಾವು ಪರಿಹಾರ ಮಾಡ್ಕೊಳ್ಬೇಕು, ಯಾವ ಥರ ನಾವು ಇದರಿಂದ ಹೋದಾಗ ನಮಗೆ ಈ ಕಷ್ಟಗಳಿಂದ ಮುಕ್ತಿ ಕೊಡ್ತದೆ, ಈ ಕಷ್ಟಗಳಿಂದ ನಾವು ಹೊರಗಡೆ ಬರ್ತೀವಿ ಅಂತಂದಾಗ ಇಲ್ಲಿ ಬರುವಂಥ ಭಕ್ತರ ಅವರ ಕಷ್ಟಗಳನ್ನು ಶಾಸ್ತ್ರದ ಮುಖಾಂತರವಾಗಿ ನೋಡಿ, ಅವರ ಜಾತಕದಲ್ಲಾಗಲಿ, ಅವರ ಜನ್ಮದಲ್ಲಾಗಲಿ, ಇಲ್ಲ ವಾಸದ ಗೃಹದಲ್ಲೇ ಆಗಿರ್ಬೋದು, ಇಲ್ಲ ನೀವು ಮಾಡುವಂಥ ವ್ಯವಹಾರದಲ್ಲೇ ಆಗಿರ್ಬೋದು, ಮತ್ತೆ ನೀವು ಹೋಗುವಂಥ ಹಾದಿಯಲ್ಲೇ ಆಗಿರ್ಬೋದು, ಹಿಂದಿನ ಶಾಪಗಳಿರ್ಬೋದು, ಈ ಥರ ಸಮಸ್ಯೆಗಳಿಗೆಲ್ಲ ಶಾಸ್ತ್ರ ಮುಖಾಂತರವಾಗಿ ಅವರ ಶಾಸ್ತ್ರ ನೋಡಿ, ತಾಳೆಗರ ಶಾಸ್ತ್ರವನ್ನು ನೋಡಿ, ಕವಡೆ ಶಾಸ್ತ್ರವನ್ನು, ಒಂದೊಂದು ಸಮಸ್ಯೆಗೆ ಒಂದೊಂದು ಶಾಸ್ತ್ರ ಇರ್ತದೆ, ಅದನ್ನು ಅವರ ಕೈಯಲ್ಲೇ ಮಾಡಿಸಿ ಅದರಿಂದ ಏನು ಪರಿಹಾರ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತೇಳಿ ಆ ಶಾಸ್ತ್ರದ ಮುಖಾಂತರ ಶುಕ್ರವಾರ, ಮಂಗಳವಾರ, ಭಾನುವಾರ ಇರುವಂಥದ್ದು ಆ ಶಾಸ್ತ್ರ ಮುಖಾಂತರವಾಗಿ ಪರಿಹಾರ ನೋಡಿ. ಇಲ್ಲಿ ಅಮ್ಮನವರ ಒಂದು ವಿಶೇಷತೆ ಏನಪ್ಪಾ ಅಂತಂದಾಗ, ಅಮ್ಮನವರ ಸಂಕಲ್ಪ ಕಾಣಿಕೆಯನ್ನ ರೂಪದಲ್ಲಿ ಕಟ್ಟುವಂಥದ್ದು ಬಹಳಷ್ಟು ವಿಶೇಷ. ಹಿಂದಿನ ಕಾಲದಿಂದ ಬರುವಂಥದ್ದೇ ಕಾಣಿಕೆ ರೂಪ ಕಟ್ಟುವಂಥದ್ದು. ಹಿಂದಿನ ಕಾಲದಲ್ಲಿ ನಮಗೇನಾದರೂ ಹುಷಾರಿಲ್ದಾಗ ಮನೆಯಲ್ಲಿ ಹಿರಿಯರು ಏನು ಮಾಡ್ತಾ ಇದ್ರೆ 11 ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಒಂದು ಹಳದಿ ಬಟ್ಟೆ ಮಾಡಿ ಅದರಲ್ಲಿ ನವಧಾನ್ಯಗಳನ್ನು ಹಾಕಿ ಒಂದು ಕಡೆ ದೇವ್ರ ಗುಡಿಯಲ್ಲಿ ಇರುವಂಥ ಬಹಳಷ್ಟು ವಿಶೇಷವಾಗಿತ್ತು ಹಿಂದಿನ ಕಾಲದಲ್ಲಿ. ಆಗ ಬೆಳಗ್ಗೆ ಎದ್ರೆ ಆರಾಮ ಆಗ್ತಾ ಇತ್ತು ನಮಗೆ. ಆ ಕಾಣಿಕೆಯಲ್ಲಿ ಅಷ್ಟೊಂದು ಶಕ್ತಿ ಇದೆ. ನಾವು ಕಾಸು ಅನ್ಬೋದು ಅಷ್ಟೇ, ಅದು ಚಿಲ್ಲರೆ ಕಾಸನ್ನು. ಆ ಕಾಣಿಕೆಯಲ್ಲಿ ಬಹಳಷ್ಟು ಶಕ್ತಿ ಇರುವಂಥದ್ದು. ಆ ಒಂದೊಂದು ಕಾಣಿಕೆ ರೂಪದಲ್ಲಿ ಒಂದೊಂದು ಗ್ರಹಗಳಲ್ಲಿ ನೆಲೆಸಿರ್ತಾರೆ. ಆ ಕಾಣಿಕೆಯನ್ನ ಆಹಾ ಸಮಸ್ಯೆಗಳಿಗೆ ಕಟ್ಟುವುದಾಗ ಅತಿ ಶೀಘ್ರದಲ್ಲಿ ಪರಿಹಾರ ಕೊಡುವಂಥದ್ದು ಬಹಳಷ್ಟು ವಿಶೇಷ. ಈಗ ಆರೋಗ್ಯ ಸಮಸ್ಯೆ ಇರುವಂಥವರು ಮತ್ತೆ ಬಹಳಷ್ಟು ದಿನದಿಂದ ವಾಸಿ ಆಗ್ತಾ ಇಲ್ಲ, ನಮಗೇನು ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ, ಆರೋಗ್ಯದಿಂದ ತುಂಬ ನಾವು ಬಳಲ್ತಾ ಇದೀವಿ ಅಂತಂದಾಗ ಇಲ್ಲಿ 3 ರೂಪಾಯಿ ಕಾಣಿಕೆ ಅಂತಂದ್ರೆ, 3 ರೂಪಾಯಿ ಅಂತಂದ್ರೆ ಸೂರ್ಯ, ಚಂದ್ರ, ಮಂಗಳ. ಮಂಗಳ ಅಂತಂದಾಗ ಆರೋಗ್ಯವನ್ನು ಕೊಡುವಂಥವನು. ಅಂಗಾರಕನ ದೋಷ ಬಂದಾಗ ಸಾಮಾನ್ಯವಾಗಿ ಚರ್ಮರೋಗ ಬರುವಂಥದ್ದು, ಆರೋಗ್ಯ ಕೆಡುವಂಥದ್ದು, ಮತ್ತೆ ರಕ್ತದ ಒತ್ತಡ ಆಗುವಂಥದ್ದು, ಈ ಥರ ಸಮಸ್ಯೆಗಳಿಗೆ ನಾವು ಗುರಿ ಆಗ್ತೀವಿ. ಆ 3 ರೂಪಾಯಿನ ಕಾಣಿಕೆಯನ್ನು ಕಟ್ಟಿ ಆ ದೇವಸ್ಥಾನವನ್ನ ಅಮ್ಮನವರ ಸಾನ್ನಿಧ್ಯನ 9 ಪ್ರದಕ್ಷಿಣೆ ಹಾಕಿ ಅಮ್ಮನವ್ರಿಗೆ ಅಲ್ಲಿ ಒಳಗಡೆ ಆ ಸ್ವಾಮಿಗಳಿಗೆ ಕೊಟ್ಟರೆ ಶ್ರೀಚಕ್ರಕ್ಕೆ ಮುಡಿಸ್ಕೊಡ್ತಾರೆ. ಅಲ್ಲಿ ಹೋಗಿ ಸಂಕಲ್ಪ ಮಾಡ್ಬೇಕು. ನಾವೇನೇ ಕಟ್ಟಬೇಕಾದ್ರೂ ಮೊದಲು ಸಂಕಲ್ಪ. ನಾವು ಮೊದಲಿಗೆ ಏನೇ ಮಾಡಬೇಕಾದ್ರೂ ಗುರಿ, ಸಂಕಲ್ಪ, ಶ್ರದ್ಧೆ, ಭಕ್ತಿಯಿಂದ ಮಾಡಿದಾಗ ಅದು ಏನು ಈ ಕ್ಷೇತ್ರಕ್ಕೆ ಬಂದು ಕಟ್ಟಿರ್ತೀವೋ ಅದು ಶೀಘ್ರವಾಗಿ ನೀವು ಫಲ ನೋಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಬಂದರೆ ಹರಕೆ ಕಟ್ಟಿದ್ವಿ ಹೋಗೋದ್ವಲ್ಲ, ಬಂದು ಅಮ್ಮನವ್ರಿಗೆ ಒಪ್ಪಿಸಿ ನಿಮ್ಮ ಸಮಸ್ಯೆಗಳೆಲ್ಲ ಒಪ್ಪಿಸ್ಬೇಕು. ನಾನು ಈ ಸಮಸ್ಯೆಗೆ ಕ್ಷೇತ್ರಕ್ಕೆ ಬಂದಿದ್ದೀನಿ, ಏನು ಮಾಡ್ತೀಯೋ ಗೊತ್ತಿಲ್ಲ ತಾಯಿ, ನನ್ಗೆ ಒಳ್ಳೇದು ಮಾಡಲೇಬೇಕು, ನಾನು ತುಂಬ ನೊಂದಿದ್ದೀನಿ ನನ್ನ ಜೀವನದಿಂದ, ಕರೆಕ್ಟ್ ಸತ್ಯವಾಗಿ ನಿಮ್ಮನ್ನು ಕಣ್ಣೀರು ಒರೆಸೋ ಕೆಲಸ ತಾಯಿ ಮಾಡೇ ಮಾಡ್ತಾಳೆ, ಖಚಿತವಾಗಿ ಗ್ಯಾರಂಟಿ ಮಾಡ್ತಾಳೆ. ಯಾಕಂದರೆ ಆ ಜೀವನ ನಂದು ಇದೆ, ಅದರಲ್ಲಿ ಪಾತ್ರ. ಆ ತಾಯಿ ಯಾರು ನಂಬುತ್ತಾರೋ ಅವ್ರನ್ನಂತೂ ಯಾವತ್ತೂ ಕೈ ಬಿಡಲ್ಲ, ಅವ್ರ ಕೈ ಹಿಡಿದು ಬೆಳೆಸೇ ಬೆಳೆಸಲ್ಲ. ಒಂದು ದಿವಸ ಆದರೂ ನೋಡಿ, ಎರಡನೇ ದಿವಸ ಆದರೂ ಕರುಣೆಮಯ ಆಗಿ ಕೊಡೆ ಕೊಡುವಂಥ ತಾಯಿ ಅಂತಂದಾಗ ಕರುಣೆಮಯ ಅವಳು.
ಒಂದ್ ದಿವಸ ನೋಡ್ತಾಳೆ, ಎರಡನೇ ದಿವಸ ತಥಾಸ್ತು ಅಂದ್ಬಿಡ್ತಾಳೆ. ಹಾಗಾಗಿ ಆ 3 ರೂಪಾಯಿನ ಹರಕೆ ಕಟ್ಟಿ 9 ಪ್ರದಕ್ಷಿಣೆ ಹಾಕಿ ಸಂಕಲ್ಪ ಮಾಡಿ, ಭಗವಂತ ಅಮ್ಮ ತಾಯಿ ಈ ಕ್ಷೇತ್ರಕ್ಕೆ ಬಂದು ನಾನು ಕಟ್ತಾ ಇದ್ದೀನಿ, ನನಗೆ ನೀವು ಒಳ್ಳೇದು ಮಾಡ್ಕೊಳ್ಳೇಬೇಕಂತೇಳಿ ಹರಕೆ ಕಟ್ಟು ಹೋದಾಗ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು ವಿಶೇಷವಾಗಿರುತ್ತೆ. ಭೂಮಿ ವಿಚಾರ ಮತ್ತೆ ನಮಗೆ ಕೋರ್ಟ್ ವಿಚಾರ, ಭೂಮಿ ನಾವು ತಗೊಂಡ್ಬೇಕು ಇಲ್ಲ ಭೂಮಿ ನಮಗೆ ಕೇಸ್ ಹಾಕಿದ್ದಾರೆ ಅಂತಂದ್ರೆ 4 ರೂಪಾಯಿ ಹರಕೆ ಕಟ್ಟುವಂಥದ್ದು ಇರ್ತದೆ. ಮತ್ತೆ ಹಣಕಾಸು ಬರಬೇಕು, ಮತ್ತೆ ಯಾವ ಕೆಲಸ ಆಗ್ತಾ ಇಲ್ಲ, ಗುರುನ ಅನುಗ್ರಹ ಬೇಕಂತಂದಾಗ 5 ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ಇರ್ತದೆ. ಮತ್ತೆ ಹಣದ ವಿಚಾರ ಅಂತಂದಾಗ ಲಕ್ಷ್ಮಿ ಎಲ್ಲ ಪ್ರತಿಯೊಬ್ಬರ ಜೀವನದಲ್ಲಿ ಬೇಕೇ ಬೇಕು. ಆ ಲಕ್ಷ್ಮಿ ವಿಚಾರ ಅಂದ್ರೆ ಶುಕ್ರನಂತದ್ದು 6ನೇ ಸಂಕೇತ ಇರ್ತದೆ. 6 ರೂಪಾಯಿ ನಾವು ಕಟ್ಟಿ ಹೋದಾಗ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ಬೋದು, ಮತ್ತೆ ಮಾಡುವಂಥ ಕೆಲಸದಲ್ಲಿ ಮನೆಯಲ್ಲಿ ಮತ್ತೆ ಯಾವುದೊಂದು ವ್ಯಾಪಾರ ಅಭಿವೃದ್ಧಿ ಮಾಡ್ಕೊಂಬೇಕು, ನಮ್ಮ ಮನೆ ಲಕ್ಷ್ಮಿ ನಿಲ್ತಾ ಇಲ್ಲ ಅಂತಂದಾಗ 6 ರೂಪಾಯಿಯನ್ನು ಕಟ್ಟಿ ಸಂಕಲ್ಪ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಮದುವೆ ವಿಚಾರ, ಕೋರ್ಟ್ ವಿಚಾರ, ಸಂತಾನ ವಿಚಾರ, ಮತ್ತೆ ತುಂಬಾ ವರ್ಷಗಳಿಂದ ಕೋರ್ಟ್ ನಿಲ್ಲುವಂಥದ್ದು, ಮತ್ತೆ ಈ ಸರ ಸಮಸ್ಯೆಗಳಿಗೆ 7 ರೂಪಾಯಿ ಅಂತ 7 ರೂಪಾಯಿ ಅಂತಂದಾಗ ಮಹಾತ್ಮನ ಶನಿಮಹಾತ್ಮನ ಒಂದು ಸಂಕೇತ ಇರ್ತದೆ. ಯಾಕಂದ್ರೆ ಕರ್ಮಗಳ ತಕ್ಕಂಗೆ ಫಲ ಕೊಡುವಂತನು ಶನಿ ಮಹಾತ್ಮನು. ಎಲ್ಲಾ ಗ್ರಹಗಳು ಬಂದಾಗ ಭಗವಂತನ ಶನಿ ಮಹಾತ್ಮನ ಬಂದಾಗ ಭಯ ಬೀಳ್ತೀವಿ ನಾವು, ಅಯ್ಯೋಪ ಅಂತ. ಹಾಗಾಗಿ ಆ 7 ರೂಪಾಯಿ ಸಂಕೇತ ಅಯ್ಯಪ್ಪನ ಭಗವಂತನಿಗೆ ಅರ್ಪಣೆ ಮಾಡಿ ಕಟ್ಟಿದಾಗ ನಾವು ಏನು ಸಂಕಲ್ಪ ಇರ್ತದೆ ಆದಷ್ಟು ಬೇಗ ಮದುವೆ ಆಗುವಂತ ಇರ್ತದೆ, ಸಂತಾನ ಪ್ರಾಪ್ತಿ ಆಗುವಂಥದ್ದು ಇರ್ತದೆ. ಮತ್ತೆ ಸಂತಾನ ಪ್ರಾಪ್ತಿ ಅಂದ್ರೆ ಬಹಳಷ್ಟು ವಿಶೇಷ ನೋಡಿ. ಈ ಸಂತಾನ ಪ್ರಾಪ್ತಿಗೆ ಬಂದಂಥವರು ಬಂದು 7 ರೂಪಾಯಿ ಕಾಣಿಕೆಯನ್ನು ಕಟ್ಟಿ 9 ಪ್ರದಕ್ಷಿಣೆ ಹಾಕಿ ಶ್ರೀಚಕ್ರಕ್ಕೆ ಅಲ್ಲಿ ಮುಡ್ಸಾದ ನಂತರ ತ್ರಿಶೂಲಕ್ಕೆ ಕಟ್ಟಾದ ನಂತರ ಇಲ್ಲಿ ಗರುಡಗಂಬದಲ್ಲಿ ಗಣಪತಿ ಇರ್ತದೆ. ಇದನ್ನು ಯಾವತ್ತೂ ಮರಿಬೇಡಿ. ಎಲ್ಲ ಆದ ಮೇಲೆ ಗರುಡಗಣ ಗಣಪತಿಗೆ ಪೂಜೆ ಮಾಡೋದಾಗ ಖಚಿತವಾಗಿ ನಿಮ್ಮ ಸಂತಾನ ಪ್ರಾಪ್ತಿ ಆಗ್ತದೆ. ಮತ್ತೆ ಅಮ್ಮನವರ ಸಾನ್ನಿಧ್ಯದಲ್ಲಿ ಬಾಳಿನ ಪ್ರಸಾದವಾಗಿ ಕೊಡುವಂಥದ್ದು ಬಹಳಷ್ಟು ವಿಶೇಷ ಕ್ಷೇತ್ರದಲ್ಲಿ. ಆ ಪ್ರಸಾದವನ್ನ ಸ್ವೀಕರಿಸಿ ಈ ಗಣಪತಿಗೆ ಪೂಜೆ ಮಾಡೋದಾಗ ಖಚಿತವಾಗಿ ಸಂತಾನ ಪ್ರಾಪ್ತಿ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಆಮೇಲೆ ದೃಷ್ಟಿದೋಷ ಅಂತಂದ್ರೆ ಮಾಟ ಶೂನ್ಯಗಳಾಗಿರ್ಬೋದು, ರಾವಕೇತ ದೃಷ್ಟಿದೋಷಗಳಾಗಿರ್ಬೋದು, ಏನು ಸಮಸ್ಯೆಗಳಾಗಿರ್ಬೋದು, ಈ ಥರ ಸಮಸ್ಯೆಗಳು 8 ರೂಪಾಯಿ ಕಾಣಿಕೆ ಕಟ್ಟುವಂಥದ್ದು. ಮತ್ತೆ ಆರ್ಥಿಕ ಸಮಸ್ಯೆಗಳು, ಮನೆಯಲ್ಲಿ ವ್ಯವಹಾರ, ವ್ಯಾಪಾರ, ಉದ್ಯೋಗ, ಮತ್ತೆ ಮನೆಯಲ್ಲಿ ವಿದ್ಯಾಭ್ಯಾಸ, ಮಕ್ಕಳಿಗೆ ಮನೆಯಲ್ಲಿ ಅಶಾಂತಿ, ಗಂಡ ಹೆಂಡತಿ ಜಗಳ, ಈ ಥರ ಸಮಸ್ಯೆಗಳಿಗೆ 11 ರೂಪಾಯಿ ಕಾಣಿಕೆಯನ್ನು ಕಟ್ಟುವಾಗ ಏನೇ ಸಮಸ್ಯೆ ನೀವು ಕಟ್ಟಿದಾಗ ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು, ಸೂರ್ಯಚಂದ್ರ ಅನುಗ್ರಹ ಆಗುವಂಥದ್ದು, ಮತ್ತೆ ರಾಹು ಅನುಗ್ರಹ ಆಗೋದು. ಈ ಏನು ಕಾಣಿಕೆಗಳನ್ನು ಕಟ್ಟಿ 5 ವಾರ ಸೇವೆ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿರುತ್ತೆ. 5 ವಾರ ಶ್ರದ್ಧೆ ಭಕ್ತಿಯಿಂದ ಮೊದಲೇ ವಾರ ಕುಂಬಳಕಾಯಿ, ಮೂರನೇ ವಾರ 3 ವಾರ ಕುಂಬಳಕಾಯಿ ದೀಪ ಹಚ್ಚಿ, 4ನೇ ವಾರ ನಿಂಬೆಹಣ್ಣು ದೀಪ, 5ನೇ ವಾರ ಬೆಲ್ಲದ ದೀಪ. ನೋಡಿ, ಬೆಲ್ಲದ ದೀಪ ಹಚ್ಚಿದಾಗ ನಮ್ಮ ಜೀವನದಲ್ಲಿ ಸಿಹಿ ಸುದ್ದಿ ಬರುವಂಥದ್ದು, ಶಿವನಿಗೆ ಪ್ರಿಯವಾದಂಥದ್ದು ಬೆಲ್ಲದ ದೀಪ. ಕೂಷ್ಮಾಂಡ ಅಂತಂದ್ರೆ ನಮ್ಮ ಎಲ್ಲ ನಾವು ಮಾಡಿದಂಥ ಎಲ್ಲ ಜನ್ಮದಂಥ ಕರ್ಮಗಳು ಸಹ ಕೂಷ್ಮಾಂಡದಲ್ಲಿ ಹೋಗುವಂಥದ್ದು ಬಹಳಷ್ಟು ವಿಶೇಷ ಇರ್ತದೆ. ಬೂದು ಕುಂಬಳಕಾಯಿ ಅಂತಂದ್ರೆ ಬಹಳಷ್ಟು ವಿಶೇಷ ಅದು ಕುಂಬಳಕಾಯಿ. ಯಾಕಂದ್ರೆ ಕಾಲರಾತ್ರಿ ಒಂದು ರೂಪವನ್ನೇ ಕೂಷ್ಮಾಂಡ, ಭೈರವನ ಒಂದು ರೂಪನೇ ಕೂಷ್ಮಾಂಡ. ಆ ಕೂಷ್ಮಾಂಡದ ದೀಪ ಹಚ್ಚಿ ಹೋದಾಗ ಅದರಲ್ಲಿ 365 ದಿನದ ಬತ್ತಿ ಹಾಕಿರ್ತಾರೆ, 3 ದಿನದ ಎಣ್ಣೆನ ಹಾಕಿರ್ತಾರೆ, ಅದು 2 ಅವರ್ ಉರಿತದೆ. ಆ ಉರಿದಾಗ ನಮ್ಮ ಜೀವನದಲ್ಲಿರುವಂಥ ಎಲ್ಲ ಕರ್ಮಗಳು ಆ ದೀಪದಂತೆ ಉರಿದೋಗ್ತದೆ. ನಮ್ಮ ಜೀವನದಲ್ಲಿ ಮತ್ತೆ ಬೆಳಕು ಅಂತ ಉಂಟಾಗ್ತದೆ. ಎಲ್ಲ ಬಂದು ಶ್ರದ್ಧೆ ಭಕ್ತಿಯಿಂದ ಈ ಹರಕೆಗನ್ನ ಮಾಡಿ ಅಮ್ಮನ ಒಂದು ಆಶೀರ್ವಾದ ಪಡೆದು ನಿಮ್ಮ ಕಷ್ಟಗಳೆಲ್ಲ ಅಮ್ಮನಿಗೆ ಒಪ್ಪಿಸಿ ಅವಳಿಂದ ಒಂದು ಅನುಗ್ರಹ ಪಡೀರಿ ಅಂತೇಳಿ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
Bhadrakali ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ bhadrakali ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.